ಸುಮಾರು ಜನದ ಪ್ರಶ್ನೆ ಆಗಿತ್ತು, ಹೇಮಾ ಹೆಂಗೆ ಈ ಕಲರು ಚೇಂಜ್ ಆಯಿತು 1.5 ಮಂತ್ಸಿಂದ ಅಂತ ಸುಮಾರು ಜನ ಪ್ರಶ್ನೆ ಕೇಳ್ತಾಯಿದ್ರು. ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಏನು ಮಾಡ್ತೀರಾ, ಏನು ಹೇಳಿ ಅಂತ ಕೇಳ್ತಾಯಿದ್ರು. ಆ ನಿಟ್ಟಿನಲ್ಲಿ ನಾನು ಈ ನಡುವೆ ಯೂಸ್ ಮಾಡ್ತಿರೋದು ನಮ್ಮ ನಲಪಮರಾಡಿ ಕೇರಳಾಟಿ ತೈಲಂ. ಎರಡು ಆಯಿಲ್ ತುಂಬ ಇಂಪ್ಯಾಕ್ಟ್ ಮಾಡ್ತಿದೆ ನನ್ನ ಫೇಸಲ್ಲಿ, ಅಂದರೆ ಮ್ಯಾಜಿಕ್ ಕ್ರಿಯೇಟ್ ಮಾಡ್ತಿದೆ. ಆ ಎರಡು ಆಯಿಲ್ ಬಂದ್ಬಿಟ್ಟು ಯಾವುದು ಅಂದರೆ, ಒಂದು ನಮ್ಮ ನಲಪಮರಾಡಿ ಕೇರಳಾಟಿ ತೈಲ. ಮೊದಲು ನಾನು ಆಯುರ್ವೇದಿಕ್ ಅವ್ರು ನಮ್ಮ ವನಶ್ರೀ ಕಸ್ತೂರಿ ಅರಿಶಿನ ಯೂಸ್ ಮಾಡ್ತಿದ್ದೆ. ಈಗ ಇದ್ರ ಜೊತೆ ಇದೊಂದು ಆಯಿಲ್ ಆದರೆ ಇನ್ನೊಂದು ನಮ್ಮ ಕುಂಕುಮಾದಿ ತೈಲ. ಇದು ಎರಡು ಬೆಸ್ಟು. ನಾನು ಯಾವ ರೀತಿ ಯೂಸ್ ಮಾಡ್ತೀನಿ, ಅದನ್ನು ಯಾವ ರೀತಿ ನನ್ನ ಸ್ಕಿನ್ ಟೆಕ್ಸ್ಚರ್ ಚೇಂಜ್ ಆಗಿದೆ ಅನ್ನೋದು ಇವತ್ತಿನ ವೀಡಿಯೋ ಶೇರ್ ಮಾಡ್ತಿದ್ದೆ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ. ನಾನು ಯಾವ ರೀತಿ ನನ್ನ ಸ್ಕಿನ್ ಕಲರ್, ನಿಮಗೆಲ್ಲ ಮ್ಯಾಜಿಕ್ಕು ಅನ್ಸ್ಬೋದಲ್ಲ ಈ 1.5 ತಿಂಗಳಲ್ಲಿ. ಸೊ ಯಾವ ರೀತಿ ನಾನು ಈ ಮ್ಯಾಜಿಕ್ನ ಮೇಂಟೈನ್ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ. ಯಾವುದೇ ಒಂದು ಅಪ್ಲಿಕೇಶನ್ ಫೇಸ್ ಮೇಲೆ ಹಾಕಬೇಕಾದ್ರೆ ಫಸ್ಟು ಫೇಸ್ನ ವಾಶ್ ಮಾಡ್ಕೊಳ್ಬೇಕು. ಅದು ಸೋಪಲ್ಲಿ ಯೂಸ್ ಮಾಡಿದ್ರೆ ಒಳ್ಳೆಯದಲ್ಲ ಫ್ರೆಂಡ್ಸ್. ಸೋಪ್ ಬದಲು ನೀವು ಕಡಲೆ ಹಿಟ್ಟು ನೀರಲ್ಲಿ ವಾಶ್ ಮಾಡ್ಕೊಳ್ಬೋದು. ಅಥವಾ ನಮ್ಮ skin whitening, herbal skin whitening powder last time ನಾನು ತೋರಿಸಿದ್ದೆ, ಅದನ್ನು ಯಾರಾದರೂ ಮಾಡಿಟ್ಕೊಂಡಿದ್ರೆ ಅದರಲ್ಲಿ ಜಸ್ಟ್ ಪ್ಲೇನ್ ವಾಟರ್ ಹಾಕ್ಬಿಟ್ಟು ವಾಶ್ ಮಾಡ್ಕೊಳ್ಳೋದು. ರೆಡ್ ಸ್ಯಾಂಡಲ್ವುಡ್ ಅಲ್ಲ, ನಾರ್ಮಲ್ ಇದು ಬರುತ್ತಲ್ಲ ಶ್ರೀಗಂಧದ ಪುಡಿ, ಅದನ್ನು ಒಂದು ಅರ್ಧ ಚಮಚ ತೊಗೊಂಡು ಸ್ವಲ್ಪ ಪ್ಲೇನ್ ವಾಟ್ರಲ್ಲಿ, ಬೇಕಿದ್ದರೆ ರೋಸ್ ವಾಟ್ರ್ ತೊಗೊಳ್ಳಿ, ಇಲ್ಲ ಪ್ಲೇನ್ ವಾಟ್ರಲ್ಲಿ, ಯಾವುದೇ ಕಾರಣಕ್ಕೂ ಗ್ಲಿಸರಿನ್ ಏನೋ ಹಾಕೊಂಬೇಡಿ. ಈ ಅದ್ಭುತವಾದ ರೆಮಿಡಿ ಮಾಡಿ, ಮ್ಯಾಜಿಕಲ್ ಆಯಿಲ್ ಯೂಸ್ ಮಾಡಿಕೊಂಡು ನೀವೇ ಜಾದು ನೋಡ್ತೀರಾ. ಇದೇನಿಲ್ಲ, ಒಂದು 3ರಿಂದ 4 ದಿನದಲ್ಲಿ ಒಳ್ಳೆ ಎಫೆಕ್ಟಿವ್ ಸಿಗುತ್ತೆ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಬನ್ನಿ ಮಾಡೋಕ್ಕೆ ಹೋಗೋಣ, ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲ ಫ್ರೆಂಡ್ಸ್, ಫಸ್ಟು ಫೇಸ್ ವಾಶ್ ಮಾಡ್ಕೊಂಬಿಡೋಣ. ಬ್ಯಾಕ್ಗ್ರೌಂಡ್ ಸೌಂಡ್ ಇದೆ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಫಸ್ಟು ಅದನ್ನು ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಒಂದು 2 ನಿಮಿಷ ಮಸಾಜ್ ಮಾಡಿಬಿಟ್ಟು ಅದನ್ನು ವಾಶ್ ಮಾಡ್ಕೊಳ್ತೀನಿ. ಇದು ಮಸ್ಟ್ ಆ್ಯಂಡ್ should ಮಾಡಲೇಬೇಕು ಫ್ರೆಂಡ್ಸ್. ನಿಮ್ಮ ಹತ್ರ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಇಲ್ಲ ಅಂದರೆ ನೀವು ಕಡಲೆ ಹಿಟ್ಟು ನೀರು ಹಾಕಿ ಗಟ್ಟಿಗೆಲ್ಲ ತೆಳ್ಳಕ್ಕೆ, ನಾನು ಎಷ್ಟು ತೆಳ್ಳಕ್ಕೆ ಮಾಡ್ಕೊಂಡಿದ್ದೀನಿ ನೋಡಿ ಈ ಪೇಸ್ಟ್ನ, ಈ ಥರ ಮಾಡಿಕೊಂಡು ಒಂದು 2 ನಿಮಿಷ ಸ್ಕ್ರಬ್ ಮಾಡಿಬಿಟ್ಟು ಮುಖನ ತೊಳ್ಕೊಂಬಿಡಿ. ನಾರ್ಮಲಿ ಕೋಲ್ಡ್ ವಾಟ್ರ್ ಇದ್ದರೆ ಬೆಟರು, ಇಲ್ಲ ಅಂದರೆ ನಾರ್ಮಲ್ ಟ್ಯಾಪ್ ವಾಟ್ರಲ್ಲಿ ಒಂದು 2 ನಿಮಿಷ ಮಸಾಜ್ ಮಾಡಲೇಬೇಕು. ಇದು ಸ್ಕ್ರಬ್ಬಾಗಿ ಕೆಲಸ ಮಾಡುತ್ತೆ. ನಾವೇನು ಹಾಕ್ತೀವೋ ಸೋಪಲ್ಲಿ ಈ ಥರ ಮಾಡೋಕ್ಕಾಗಲ್ಲ. ಯೂಶ್ವಲಿ ಸೋಪ್ ಉಪಯೋಗಿಸೋದು ಒಳ್ಳೆಯದೇ ಅಲ್ಲ, ಎಸ್ಪೆಷಲಿ ಪಿಂಪಲ್ಸು ಪಿಗ್ಮೆಂಟೇಷನ್ ಇರೋರು. ನಮ್ಗೆ ಎರಡೂ ಇಲ್ಲ ಅಂದರೆ ಅದು ಉಪಯೋಗಿಸ್ಬಾರ್ದು ಸೋಪ್ನ. ನೋಡಿ ಎಷ್ಟು ಬೆಟರ್ ಆಯಿತು ಈಗ. ಬರೀ ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಹಾಕಿದ್ದೀನಿ. ಅದೇ ಜಾಗದಲ್ಲಿ ನೀವು ಕಡಲೆ ಹಿಟ್ಟನ್ನ ಹಾಕ್ಕೊಳ್ಬೋದು. ನೋಡಿ 2 ಮಿನಿಟ್ಸು ಇವಾಗ ನೀಟಾಗಿ ಟ್ಯಾಪ್ ಮಾಡಿ, ಒಂಚೂರು ನೀರಿರಬಾರ್ದು, ಈ ಥರ ಪ್ರೊಸೀಜರ್ ಮಾಡ್ಕೊಳ್ಳಿ. ಇದನ್ನು ಒಂದು ವೀಕು ನಮಗೆ ಪಿಗ್ಮೆಂಟೇಷನ್ ಏನೂ ಇಲ್ಲ ಅಂದರೆ ಈ ಥರ ಚಾಲೆಂಜ್ ಮಾಡಿ ಹೇಳ್ತೀನಿ, ಮಾಡಿ ನೋಡಿ, ಅದ್ಭುತವಾದ ಜಾದು. ನನ್ನ ಸ್ಕಿನ್ ಟೆಕ್ಸ್ಚರೇ ನಿಮ್ಗೊಂದು ಎಕ್ಸಾಂಪಲು ಹೆಂಗೆ ಚೇಂಜ್ ಆಯಿತು ಅಂತ. ನೀಟಾಗಿ ನೀರೆಲ್ಲ ತಕ್ಕೊಂಬಿಟ್ಟು ಈಗ ನಾನು ಫಸ್ಟು ನಲಪಮರಾಡಿ ಕೇಲಾಟಿ ತೈಲಂ, ಯಾವುದೇ ಎಣ್ಣೆ ಆಗಿರ್ಬೋದು, ಅದು ಒಂದು ತೊಟ್ಟು ಅಥವಾ 2 ತೊಟ್ಟು, ಸ್ಟಾರ್ಟಿಂಗ್ 1 ವೀಕು.
ಫಸ್ಟ್ ವೀಕಲ್ಲಿ ನೋಡಿ, ಫಸ್ಟ್ ವೀಕಲ್ಲಿ ಒಂದು 2 ಡ್ರಾಪ್ ತೊಗೊಳ್ಳಿ. ಫಸ್ಟ್ ವೀಕಲ್ಲಿ ಒಂದು 2 ಡ್ರಾಪ್ ತೊಗೊಳ್ಳಿ. ಸುಮಾರು ಜನ ಕೊಂಡ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಯಾರ್ಯಾರು ತೊಗೊಂಡಿಲ್ವೋ ಆನ್ಲೈನಲ್ಲಿ ಅವೈಲಬಲ್ ಇದೆ, ತೊಗೊಳ್ಳಿ ಆನ್ಲೈನಲ್ಲೂ, ಓಕೆನಾ? ಸೊ ಇದು ನಿಮಗೆ ಹಿಮ ನಮಗೆ ಪಿಗ್ಮೆಂಟೇಷನ್ ಇಲ್ಲ, ಪಿಂಪಲ್ಸ್ ಇಲ್ಲ, ಯಾಕೆ ಯಾವ ಉಪಯೋಗ ಇದೆ ಇದರಿಂದ, ಅದೆರಡೂ ಇಲ್ಲ ಅಂದರೆ ಫ್ರೆಂಡ್ಸ್, ಇದರಿಂದ ಸ್ಕಿನ್ ವೈಟ್ನಿಂಗ್. ಅಕಸ್ಮಾತ್ ನಿಮ್ಮ ಸ್ಕಿನ್ ಟೆಕ್ಸ್ಚರು ಡಲ್ ಇದೆ, ಡ್ರೈ ಇದೆ, ಕಪ್ಪುಗಿದೆ ಅನ್ನೋರಿಗೆ ರಾಮಬಾಣ. ಇದನ್ನು ಹಾಕ್ಕೊಂಡು ಒಂದು 2 ನಿಮಿಷ ಒಳ್ಳೆ ಮಸಾಜ್ ಮಾಡಿ. ಇದನ್ನು ನಾನು ಹೇಳ್ತಾ ಇರೋದು ನೀವು 10 ಡೇಸ್ ಆದಮೇಲೆ, 1 ವೀಕ್ ಯೂಸ್ ಮಾಡಿದ್ದೀರಾ, ಸೆಕೆಂಡ್ ವೀಕು ಯಾವ ರೀತಿ ಪ್ರೊಸೀಜರು ಅಂತ ಹೇಳ್ತಿದ್ದೀನಿ. ಲಾಸ್ಟ್ ಟೈಮ್ ನಾನು ಏನಂದೆ, 1 ನಿಮಿಷ ಹಾಕ್ಕೊಳ್ಳಿ ಅಂದೆ, ಅಂದರೆ 1 ನಿಮಿಷ ಮಸಾಜ್ ಮಾಡಿ 1 ಡ್ರಾಪ್ ಹಾಕ್ಕೊಳ್ಳಿ ಅಂದೆ. ಈ ಸಲ ಅಟ್ಲೀಸ್ಟ್ ಒಂದು 2 to 3 drops ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ, ಒಳ್ಳೆ ಸ್ಟ್ರೋಕ್ ಕೊಡಿ. ನಮಗೇನೂ ಇಲ್ಲ, ಪಿಂಪಲ್ಸ್ ಇಲ್ಲ, ಪಿಗ್ಮೆಂಟೇಷನ್ ಇಲ್ಲ, ಸ್ಕಾರ್ ಇಲ್ಲ, ನಮ್ಮ ಸ್ಕಿನ್ನು ತುಂಬ ಬೆಳ್ಳಕ್ಕಿದೆ ಅನ್ನೋರಿಗೆ ಬ್ರೈಟ್ನೆಸ್ ಕೊಡುತ್ತೆ, ಒಳ್ಳೆ ಶೈನಿಂಗ್ ಕೊಡುತ್ತೆ, ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ ಸ್ಕಿನ್ನು. ಅಂಥವ್ರು ಯೂಸ್ ಮಾಡ್ಬೋದು. ಇದೊಂದು ರಾಮಬಾಣ ಅಂತ ಹೇಳ್ಬೋದು ಅಥವಾ ಅಮೃತ ಅಂತ ಹೇಳ್ಬೋದು. ಪಿಗ್ಮೆಂಟೇಷನ್ ಇರೋರ್ಗೆ ಪಿಗ್ಮೆಂಟೇಷನ್ ಹೋಗುತ್ತೆ, ಪಿಂಪಲ್ಸ್ ಸ್ಕಾರ್ ಇರೋರಿಗೆ ಪಿಂಪಲ್ಸ್ ಸ್ಕಾರ್ ಹೋಗುತ್ತೆ. ಇದನ್ನು ನಾನು ಏನು ಮಾಡ್ತೀನಿ ಗೊತ್ತಾ, ಫುಲ್ ಬಾಡಿ ಮಸಾಜ್ ಮಾಡ್ಕೊಳ್ತೀನಿ. ಫುಲ್ ಬಾಡಿ ಮಸಾಜ್ ಮಾಡಿಕೊಂಡು ಸ್ನಾನಕ್ಕೆ ಹೋಗ್ಬೋದು ಒಂದು 20 ನಿಮಿಷ ಬಿಟ್ಬಿಟ್ಟು. ನಾನು ವೀಕೆಂಡ್ಸಲ್ಲಿ ಆ ರೀತಿಯೇ ಮಾಡೋದು. ಫುಲ್ ಬಾಡಿಗೆ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಒಂದು 20 ನಿಮಿಷ ಬಿಟ್ಬಿಟ್ಟು ಉಗುರು ಬೆಚ್ಚಗಿರೋ ನೀರಲ್ಲಿ, ಯಾಕಂದರೆ ಆ ಜಿಡ್ಡಿನ ಅಂಶ ಹೋಗಬೇಕಲ್ಲ. ಮತ್ತು ಕಡಲೆ ಹಿಟ್ಟಲ್ಲಿ ಮೈ ವಾಶ್ ಮಾಡಬೇಕು, ಅಥವಾ ನಮ್ಮ ಸ್ಕಿನ್ ವೈಟ್ನಿಂಗ್ ಹರ್ಬಲ್ ಪೌಡ್ರು ಯಾರಾದರೂ ಮಾಡಿಟ್ಕೊಂಡ್ರೆ ಅವರು ಮಾಡ್ಕೊಳ್ಬೋದು. ನೋಡಿ ಏನು ಶೈನಿಂಗ್ ಇದೆ ಅಂತ. ಈಗ ಒಂದು ಟಿಶ್ಯೂ ತೊಗೊಂಡು ಒಂದು 5 to 8 minutes ಇದ್ಬಿಡಿ. ಯೂಶ್ವಲಿ ಎಣ್ಣೆ ಎಲ್ಲ ಸೆಕ್ರಿಕೇಟ್ ಆಗಿರುತ್ತೆ, ಎಲ್ಲ ಎಳ್ಕೊಂಡಿರುತ್ತೆ. ಲೈಟಾಗಿ ಏನೇನು ಎಣ್ಣೆ ಇದೆಯೋ ಅದನ್ನೆಲ್ಲ ಒಂದು ಟಿಶ್ಯೂಲಿ ತೆಗೆದುಬಿಡಿ. ಇದು ಫುಲ್ ಪಿಗ್ಮೆಂಟೇಷನ್ ಇರೋರು ಈ ಥರ ಮಾಡ್ಕೊಳ್ಳಿ. ಒಂದು 15 to 20 minutes ಇದ್ಬಿಟ್ಟು second week of use of Nalpamaradi Keraladi Thailam. First week ಬರೀ 10 ನಿಮಿಷ, ಓಕೆನಾ ಫ್ರೆಂಡ್ಸ್? ಮಸಾಜ್ ಏನಿಲ್ಲ, ಹಚ್ಬಿಟ್ಟು ಬಿಡಬೇಕು. ಸೆಕೆಂಡ್ ವೀಕು ಇದು ಮಾಡಬೇಕು. ಫೈನ್, ಕ್ಲಿಯರಾಗಿ ಹೇಳಿದ್ದೀನಿ ನಾನು ನಿಮಗೆ. ಈಗ ನೋಡಿ, ಇದೇನು ಇಲ್ಲ ಅಂದರೆ ನಾನು ಸ್ವಲ್ಪ ತೆಳ್ಳಕ್ಕಿರೋ ಶ್ರೀಗಂಧದ ಪೇಸ್ಟ್ ಹಚ್ತಾ ಇದ್ದೀನಿ. ಶೈನಿಂಗ್ ನೋಡಿ, ನಿಮ್ಗೆ ಇಮ್ಮಿಡಿಯೇಟಾಗಿ ಶೈನಿಂಗ್ ಗೊತ್ತಾಗ್ಬಿಡುತ್ತಲ್ಲಿ. ಸೊ ಅದಕ್ಕೆ ನಾನು ಹೇಳೋದು, ಎಷ್ಟು ನೀವು ಇದನ್ನು ನಮಗೇನು ಪಿಗ್ಮೆಂಟೇಷನ್ ಇಲ್ಲ, ಏನೂ ಇಲ್ಲ ಹೇಮ ಅಂದರೆ ವಾರಕ್ಕೆ 3 ದಿನ ಮಾಡ್ಕೊಳ್ಬೋದು. ಪಿಗ್ಮೆಂಟೇಷನ್ ಇರೋರು ದಿನಾ ಮಾಡ್ಕೊಳ್ಬೇಕು ಫ್ರೆಂಡ್ಸ್. 7 ಡೇಸ್ ನಾ ಹೇಳಿದ್ದೀನಿ, 7 ಡೇಸು ಮಾಡಬೇಕು. ಇದು ಮ್ಯಾಜಿಕ್ಕು. ಕಪ್ಪುಗಿರೋರು ಬೆಳ್ಳಕ್ಕಾಗ್ತಾರೆ, ಪಿಗ್ಮೆಂಟೇಷನ್ ಇರೋರು ಪಿಗ್ಮೆಂಟೇಷನ್ ಮಾಯ ಆಗುತ್ತೆ, ಡಲ್ನೆಸ್ ಇರೋರಿಗೆ ಡಲ್ನೆಸ್ ಇರುತ್ತೆ. ಒಂದು ಸಲ ಅದು ಯಾವ್ಯಾವ ಹರ್ಬ್ಸ್ ಯೂಸ್ ಮಾಡಿದ್ದಾರೆ ಅಂತ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ಆ ಮ್ಯಾಜಿಕ್ ಗೊತ್ತಾಗುತ್ತೆ. ಈ ಶ್ರೀಗಂಧನ ಫುಲ್ಲು ಡ್ರೈ ಆಗಕ್ಕೆ ಬಿಡಬಾರ್ದು, ಕೇವಲ ಒಂದು 8 ನಿಮಿಷ ಇದೆ. ನೋಡಿ ಎಷ್ಟು ತೆಳ್ಳಕ್ಕೆ ಹಾಕಿದ್ದೀನಿ ಪ್ಯಾಕು ಅಂತ ನಿಮಗೆ ಗೊತ್ತಾಗ್ತಿರ್ಬೋದು, ಎಷ್ಟು ತೆಳ್ಳಕ್ಕಿದೆ ಪ್ಯಾಕು ಅಂತ.
ಸೊ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ, ನೀವೇ ಅಂತೀರ ಹೌದು ಹೇಮ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಈಗ ಒಂದು ಟಿಶ್ಯೂ ತೊಗೊಂಡು ಫಸ್ಟ್ ಅದನ್ನು ವೈಪ್ ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಇದನ್ನು ಡ್ರೈ ಮಾಡೋಕ್ಕೆ ಬಿಡಬೇಡಿ ಫ್ರೆಂಡ್ಸ್. ಡ್ರೈ ಆದರೆ ಏನಾಗುತ್ತೆ ಗೊತ್ತಾ, ನಿಮ್ಮ ಸ್ಕಿನ್ನು ಎಳ್ದಂಗೆ ಆಗುತ್ತೆ, ಮತ್ತು ರಿಂಕಲ್ಸ್ ಥರ ಬಂದುಬಿಡುತ್ತೆ. ಸೊ ಆದಷ್ಟು ಯಾವುದೇ ಪ್ಯಾಕ್ನ ಡ್ರೈ ಮಾಡೋಕ್ಕೆ ಬಿಡಬೇಡಿ, ಸುಮಾರು ಡ್ರೈ ಆಗಲಿ, ಒಂದು 70% ಲಾಸ್ಟ್. ನೋಡಿ ಶೈನಿಂಗ್ ನಿಮಗೆ ಗೊತ್ತಾಗ್ತಿದೆ, ಚೇಂಜ್ ಆ್ಯಂಡ್ ಶೈನಿಂಗು. ಮುಖ ತೊಳೆದು ನಿಮಗೆ ಫೈನಲಾಗಿ ತೋರಿಸ್ಬಿಡ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ದಿನ ಇದನ್ನು ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನಾನು ಇವಾಗ ಕೈಗೆ ಹೇಳಿದ್ನಲ್ಲ ಸನ್ ಟ್ಯಾನ್ ಆಗ್ತಿದೆ ಅಂತ, ಇದನ್ನೇ ಯೂಸ್ ಮಾಡ್ತೀನಿ. ಈ ಆಯಿಲೇ ಯೂಸ್ ಮಾಡಿಬಿಟ್ಟು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಆ ವೀಡಿಯೋನು ನೆಕ್ಸ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ನೋಡಿ ಎಷ್ಟು ಬ್ರೈಟ್ನೆಸ್ ಇದೆ ಅಂತ, ಎಷ್ಟು ಚೆನ್ನಾಗಿದೆ. ಒಂದು ಸಲ ಫೇಸ್ ವಾಶ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಟಿಶ್ಯೂ ಅಥವಾ ಒಂದು ವೆಟ್ ಕಾಟನ್ ಟವಲ್ಲು ಅದನ್ನು ಇಟ್ಕೊಳ್ಳಿ, ಅಥವಾ ಒಂದು ಕರ್ಚಿಫ್ ಯೂಸ್ ಮಾಡಿ. ನೋಡಿ ಅದ್ಭುತವಾದ ಶೈನಿಂಗು. ನಾನು ಹೇಳೋದೇನು ಗೊತ್ತಾ, ನಲಪಮರಾಡಿ ಬೆಸ್ಟು ಅಂತ ಹೇಳ್ತೀನಿ. ಕುಂಕುಮಾದಿ ತೈಲ ಸುಮಾರು ಜನಕ್ಕೆ ಅಲ್ಲಿ ಆಗಲ್ಲ ಅಂತ ಹೇಳಿದ್ರು, ಬಟ್ ಇದನ್ನು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಸುಮಾರು ಜನ ಯೂಸ್ ಮಾಡ್ಕೊಳ್ತಿದ್ದಾರೆ. ನನಗೊಂದು ಫೀಡ್ಬ್ಯಾಕ್ ಬೇಕು, ಯಾರ್ಯಾರು ತೊಗೊಂಡಿದ್ದೀರಾ ಮತ್ತು ಯೂಸ್ ಮಾಡ್ತಿದ್ದೀರಾ, ಯಾವ ರೀತಿ ಇದೆ ರಿಸಲ್ಟು ಅಂತ ನನಗೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಓಕೆನಾ? ನೋಡಿ ಹೆಂಗಿದೆ ಶೈನಿಂಗು ಅಂತ ನಾನೇನು ಹೇಳೋದೇ ಬೇಡ, ನಿಮ್ಮ ಎದುರಿಗೆ ವೀಡಿಯೋ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದನ್ನು ದಿನ ಯೂಸ್ ಮಾಡಿದ್ರು ಏನು ಸೈಡ್ ಎಫೆಕ್ಟ್ ಆಗಲ್ಲ, ಓಕೆನಾ? ಈ ಅದ್ಭುತ ಆಯಿಲ್ನ ಸುಮಾರು ಜನ ತೊಗೊಂಡಿದ್ದಾರೆ ಅಂತ ಹೇಳ್ತಾಯಿದ್ರು ನನಗೆ.
ಈ ಅದ್ಭುತವಾದ ಮ್ಯಾಜಿಕಲ್ ಆಯಿಲ್ ಸುಮಾರಷ್ಟು ಜನ ತಗೊಂಡಿದ್ದೀರಾ. ಇದನ್ನು ಯಾವ ರೀತಿ ಹಾಕ್ಕೊಳ್ಬೇಕು ಅಂದರೆ, ಪಿಗ್ಮೆಂಟೇಷನ್ ಇರೋರು ಚಂದನನ ಹಾಕ್ಕೊಂಬೇಡಿ, ನಾ ಹಾಕೊಂಡಲ್ಲ ಚಂದನನ ಹಾಕ್ಕೊಂಬೇಡಿ. ಫೇಸ್ ವಾಶ್ ಮಾಡಿಬಿಟ್ಟು ಇದನ್ನು ಅಪ್ಲೈ ಮಾಡಿ ಒಂದು 20 minutes 15 minutes, starting first week ಅಂದರೆ ಒಂದು 10 to 15 minutes ಬಿಡಿ. 21 ಡೇಸ್ಗೆ ಅದ್ಭುತವಾದ ಮ್ಯಾಜಿಕ್ ಇರುತ್ತೆ ಇದು. ಪಿಗ್ಮೆಂಟೇಷನ್ ಇಲ್ಲ ಅಂದರೆ, ಪಿಗ್ಮೆಂಟೇಷನ್ ಇರೋರಿಗೆ, ಪಿಗ್ಮೆಂಟೇಷನ್ ಇಲ್ಲ ಅಂದರೆ ಜಾದು ಅಂತಲೇ ಹೇಳ್ಬೋದು, ಮ್ಯಾಜಿಕ್. ನನಗೆ ಯಾವ್ದು ರೀತಿ ಆಗ್ತಿದೆಯೋ ಅದೇ ಮ್ಯಾಜಿಕ್ ನಿಮಗೂ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ನೋಡೋದ್ರಲ್ಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಬಲ್ಲ. ನೆಕ್ಸ್ಟ್ ವೀಡಿಯೋ ಕುಂಕುಮಾದಿ ತೈಲ ಬಗ್ಗೆ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ಓಕೆನಾ? Thank you for watching.